ನನ್ನನ್ನು ಸ್ವರ್ಗದಿಂದ ನೂಕುತ್ತಿದ್ದಾರೆ ಕಾಪಾಡಿ ಅಷ್ಟು ಪುಣ್ಯವನ್ನು ಪಣವಾಗಿರಿಸಿ ನಿನ್ನನ್ನು ಅನುಗ್ರಹಿಸುತ್ತಿದ್ದೇನೆ ಸತ್ಯವ್ರತ ಅಲ್ಲಿ ಏನಿಲ್ಲ ಸತ್ಯವ್ರತದ ಸ್ವರ್ಗ ಪ್ರವೇಶವನ್ನು ನಿರಾಕರಿಸಿದವರು ಯಾರು ಿಗಳೇ ಸಾವಧಾನ ನಾನು ಸ್ವರ್ಗಾಧಿಪತಿ ಇಂದ್ರ ತಮ್ಮ ಶಕ್ತಿ ಅಮೋಘ ಒಪ್ಪಿಕೊಂಡೆಯಲ್ಲ ಮತ್ತೇಕೆ ಸತ್ಯವ್ರತನಿಗೆ ಸ್ವರ್ಗ ಪ್ರವೇಶ ಆತ ಗುರುತ್ಯಾಗದಿಂದ ಚಾಂಡಾಲನಾಗಿದ್ದಾನೆ ಅದಕ್ಕಾಗಿಯೇ ನಾವು ಯಾಗ ಸಂಕಲ್ಪಿಸಿದ್ದು ಅಶ್ವಿನಿ ದೇವತೆಗಳು ಕರುಣಿಸಿದ ದೇವ ಸದೃಶ ದೇಹಿಯಾಗಿದ್ದಾನೆ ಸತ್ಯವ್ರತ ನಾವೇ ವಿಧಿವತ್ತಾಗಿ ಯಾಗ ಮಾಡಿಸಿದ್ದೇವೆ ಈ ಎಲ್ಲದರಿಂದ ಯೋಗ್ಯತಾ ಸಂಪನ್ನನಾಗಿ ವಸಿಷ್ಠರನ್ನು ತ್ಯಾಗ ಮಾಡಿದ್ದರಿಂದ ಆದ ಧರ್ಮ ಭ್ರಷ್ಟತೆಯನ್ನು ಅವರೇ ಕಳೆಯಬೇಕು ಅಂದರೆ ನೀನು ನನ್ನ ಸಾಮರ್ಥ್ಯವನ್ನು ಪ್ರಶ್ನಿಸುತ್ತಿರುವಿ ಇಲ್ಲ ನನ್ನನ್ನು ಅರ್ಥ ಮಾಡಿಕೊಳ್ಳಿ ನಾನು ಧರ್ಮ ಪಕ್ಷಪಾತಿಯಾಗಿ ನಡೆಯಲೇಬೇಕು ಮೇಲಾಗಿ ಗುರು ಬೃಹಸ್ಪತಿಯವರ ಅಭಿಮತವು ಇದೇ ಆಗಿದೆ ಹಾಗಾದರೆ ಸತ್ಯವ್ರತನ ಚಾಂಡಾಲತನವನ್ನು ಪೂರ್ಣವಾಗಿ ಕಳೆಯಲು ನಾನು ವಸಿಷ್ಠರನ್ನು ಕೇಳಬೇಕು ಮಾತು ಏನೇ ಆಗಲಿ ಸತ್ಯವ್ರತನಿಗೆ ಸ್ವರ್ಗ ಸಿಗಲೇಬೇಕು ಅದಕ್ಕಾಗಿ ನನ್ನ ತಪ ಸತ್ಯವ್ರತನಿಗೆ ಸ್ಥಾನವಿಲ್ಲ ಅಂತಾದರೆ ಸತ್ಯವ್ರತ ಈಗ ನಿಂತ ಪ್ರತಿ ನಿರ್ಮಿಸುತ್ತೇನೆ ಕಲ್ಪ ವೃಕ್ಷ ಅಪ್ಸರೆಯರು ಆತನನ್ನು ಸೇವಿಸಲಿವೆ ಅಲ್ಲಿಗೆ ಆತನೇ ಇಂದ್ರ ಈ ನೂತನ ನಿರ್ಮಾಣವನ್ನು ನೀನು ನೀನು ತಡೆಯಬಲ್ಲೆಯಾ ಶಕ್ತಿ ಇದ್ದರೆ ಪ್ರಯತ್ನಿಸು ನಿಮ್ಮ ಶಕ್ತಿಗೆ ಎಲ್ಲವೂ ಸಾಧ್ಯ ಆದರೆ ಈ ಲೋಕದಲ್ಲಿ ಎರಡು ಸ್ವರ್ಗವಾಗಲಿ ಇಬ್ಬರು ಇಂದ್ರರಾಗಲಿ ಇರುವುದು ಅಶಕ್ಯ ಅದು ಲೋಕ ವಿರುದ್ಧವೂ ಹೌದು ಮತ್ತೊಬ್ಬ ಆತನಿಗೆ ನೂರು ಯಾಗ ಗೈದ ಫಲವಿಲ್ಲ ಎತ್ತದ ಹವಿಸಿಗೆ ಆತ ಅರ್ಹನೂ ಆಗಲಾರ ಲೋಕ ರಕ್ಷಕನೂ ಆಗಲಾರ ಅದಾವುದರ ಅಗತ್ಯ ಆತನಿಗಿಲ್ಲ ಹಾಗಾದರೆ ಸರಿ ನಿಮ್ಮ ನೂತನ ನಿರ್ಮಾಣದಲ್ಲಿ ಮಾನವ ಶರೀರದೊಂದಿಗೆ ಸ್ವರ್ಗ ಸುಖವನ್ನು ಅನುಭವ ಅಲ್ಲಿಗೆ ತ್ರಿಶಂಕು ಎಂಬ ಅಪವಾದವು ನಿವಾರಣೆಯಾದಂತೆ ಸತ್ಯವ್ರತ ಈಗ ನೀನಿತ್ತ ಎಡೆಯೇ ನಿನಗಿನ್ನು ಸ್ವರ್ಗ ಲೋಕ ಅಲ್ಲಿಗೆ ನೀನೇ ಇಂದ್ರ ಧನ್ಯನಾದಿ ಗುರುದೇವ ಧನ್ಯನಾದಿ